ಈ ಸಮೃದ್ಧಿ ಗೊಬ್ಬರ ಹಾಕಕ್ ಹಿಡಿದ್ರ ಮೇಲ್ಗಡೆಗೆ ಎಲ್ಲ ಬೆಳೆನೂ ಭಾರಿ ಚೆನ್ನಾಗಿ ಬಂದಿದೆ. ಇದು 3 ವರ್ಷದ ಗಿಡ. ಇದು 3 ವರ್ಷ, ಇದು 3 ವರ್ಷದ ಗಿಡ. ಇದು ನಿಮ್ಮ ಸಮೃದ್ಧಿ ಸಾವಯವ ಗೊಬ್ಬರ ಹಾಕ್ತಾ 3 ವರ್ಷ ಆಯ್ತು. ಇದು. ಭಾರಿ ಫಸಲೆಲ್ಲ ಭಾರಿ ಚೆನ್ನಾಗಿ ಬಂದಿದೆ. ಕಲ್ಲರು ಭಾರಿ ಚೆನ್ನಾಗಿ ಬರುತ್ತೆ ಬೆಳೆ. ಈ ಸಮೃದ್ಧಿ ಗೊಬ್ಬರ ಹಾಕಕ್ ಹಿಡಿದ್ರ ಮೇಲ್ಗಡೆಗೆ ಎಲ್ಲ ಬೆಳೆನೂ ಭಾರಿ ಚೆನ್ನಾಗಿ ಬಂದಿದೆ. ಮತ್ತೆ ಜಾಸ್ತಿ ಗೊಬ್ಬರನೂ ಬೇಡ, ಒಂದು ಸ್ವಲ್ಪ ಗೊಬ್ಬರದಿಂದ ಒಳ್ಳೆ ಬೆಳೆ ತೆಗಿಬಹುದು. ಮತ್ತೆ ಚೆಂಡು ಹೋಗಿ ಹಾಕಿದ್ದೆವು, ಚೆಂಡು ಹೂ ಭಾರಿ ಚೆನ್ನಾಗಿ ಬಂದಿದೆ ಚೆಂಡುವಿನ ಗಿಡಕ್ಕೆ. ಮತ್ತೆ ಸುವರ್ಣಗೆಡ್ಡೆ ಅದಕ್ಕೂ ಹಾಕಿದೀವಿ, ಅದಕ್ಕೂ ಭಾರಿ ಚೆನ್ನಾಗಿ ಬಂದಿದೆ. ಎಲ್ಲಾ ಬೆಳೆಗಳಿಗೂ ಭಾರಿ ಚೆನ್ನಾಗಿ ಬರುತ್ತೆ. ಅಡಿಕೆನೂ ಅಷ್ಟೇನೆ ಭಾರಿ ಚೆನ್ನಾಗಿ ಇಳುವರಿ ಬರುತ್ತದೆ. ಮತ್ತೆ ಕೊನೆಗಳು ಭಾರಿ ಚೆನ್ನಾಗಿ ಹಿಡಿತಾ ಇದ್ದಾವೆ. ಮತ್ತೆ ಉದುರೋದು ಭಾರಿ ಕಡಿಮೆ, ಉದುರೋದಿಲ್ಲ. ಮತ್ತೆ ಹ್ಯಾಡಗಳು ಯಾವುದು ಎಲೆ ಚುಕ್ಕಿ ರೋಗ ಮತ್ತೆ ಯಾವುದು ಬರ್ತಾ ಇಲ್ಲ. ಕ್ಲೀನ್ ಎಲ್ಲ ಹಸ್ರಾಗಿ ಎಲ್ಲಾ ಎಲೆಗಳು ಹಸ್ರಾ ಬರ್ತವೆ. ಇದು ನೋಡಿ 3 ವರ್ಷ ಇದು. ಆ ಗಿಡಗಳು ಈ ಇಲ್ಲಿದಾವಲ್ಲ, ಈ ಗಿಡಗಳು ಒಟ್ಟಾಕಿದ್ದು. ಅದು ನಮ್ಮ ತಮ್ಮ ಅದು ಬೇರೆ ಯಾವ ಗೊಬ್ಬರ ಹಾಕ್ತಾರ ಗೊತ್ತಿಲ್ಲ, ಅದು ಅಂತ ಚೆನ್ನಾಗಿ ಬಂದಿಲ್ಲ, ಮತ್ತೆ ಫಸಲು ಬಂದಿಲ್ಲ. ಇದು ನೋಡಿ ನಮ್ದು ತಕ್ಷಣದಲ್ಲಿ ಫಸಲು ಬಂದಿದೆ. ಇದು ಅದು ಅದು ಒಟ್ಟೆ ಹಾಕಿದೆ. ಇದು ಇದು ಅದು ಇನ್ನೂ ಫಸಲು ಬಂದಿಲ್ಲ. ಈಗ ಹಿಂಗಾರ ಸ್ಟಾರ್ಟ್ ಇದೆ ನಮ್ದು, ಹಿಂಗಾರ ಆಗಿ ಕೊನೆ ಸ್ಟಾರ್ಟ್ ಆಗ್ಬಿಡ್ತಿದೆ. ಇದೆಲ್ಲ ನೋಡಿ 4 ವರ್ಷಕ್ಕೆ ಬೆಳೆ ಬಂದಿದೆ, ಪಕ್ಕಾ ಬೆಳೆ ಬರುತ್ತೆ. ಮತ್ತೆ ಅದು ಅದು ನಮ್ದೇನೆ, ಅದು ದೊಡ್ಡ ಗಿಡನೂ ನಮ್ದೇನೆ, ಅದಕ್ಕೂ ಹಾಕಿದೀವಿ, ಅದು ಭಾರಿ ಚೆನ್ನಾಗಿದೆ. ಹಾ, ಇದು ನೋಡಿ ಇಲ್ಲಿ ಆ ಸಣ್ಣ ಸಣ್ಣ ಗಿಡಗಳು ಹೆಂಗ್ ಬಂದಿವೆ.